ನಿಮಗೋಸ್ಕರ ಹಾಡ್ತಾರೆ. Please put your hands together for Neha. Thank you. ನಮಸ್ಕಾರ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ.
ನಾನು ತೋರಿದ ಮೊದಲ ವೀರ, ಬಾಳ ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ. ಗದರೋ ಮೀಸೆಕಾರ, ಮನಸ್ಸೇ ಕೋಮಲ, ನಿನ್ನ ಕೋಲು ಕರ್ಣ ಯಾರೇ.
ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹೋ ಯಾಹೋ, ಇಂದು ಭೂಮಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ.
ಜಯ ಹೋ, ಜಯ ಹೋ, ಜಯ ಹೋ, ಜಯ ಹೋ, ಜಯ ಹೋ. ದಾಸರಹಳ್ಳಿ. ಆಹಾ, thank you ಕಣಣ್ಣ, ಲವ್ you ಕಣಣ್ಣ. ಏನಪ್ಪ ಇದು ಜನಸಾಗರ. ಒಂದ್ಸತಿ ಸೌಂಡ್ ಹಾಕಿ. ಇವತ್ತಿನ ಈ ಒಂದು ವಿಶೇಷವಾದ ಸಂಜೆ, ಆ ತಂದೆ ಗಣೇಶನ ಕೃಪೆ, ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ನಮಸ್ಕಾರ. ಈ ಒಂದು ಸಂಜೆಗೆ ಮುಖ್ಯವಾದ ಕಾರಣ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಎಸ್ ಮುನಿರಾಜು ಸಾಹೇಬರು. ಸಾಹೇಬ್ರೆ, ಎಲ್ಲಿದ್ದೀರಿ? Thank you sir. ನಿಮ್ಮ ಮನೆಗೆ ಬಂದಾಗ ನನಗೆ ಅರಿವಾಗಿದ್ದೇನೆಂದ್ರೆ, ನಿಮ್ಮನ್ನು ಯಾಕೆ ಜನ ಇಷ್ಟು ಪ್ರೀತಿಸ್ತಾರೆ ಅಂತ. ನಿಮ್ಮ ಮನೇಲಿರುವಂತಹ ಸಂಸ್ಕಾರ, ಆ ಕನ್ನಡತನ, ಆ ಒಳ್ಳೆ ಮನಸ್ಸು. ನಿಮಗೆ ಅನಂತಾನಂತ ಧನ್ಯವಾದಗಳು ಇವತ್ತು ನಮ್ಮನ್ನು ಇಲ್ಲಿಗೆ ಕರೆಸ್ಕೊಂಡಿರೋದು ನನ್ನ ತಂಡದ ಸೌಭಾಗ್ಯ. ಒಂದು ಇವತ್ತು ನಿಮಗೋಸ್ಕರ ಅನೇಕ ಹಾಡುಗಳನ್ನು ಹಾಡ್ತೀವಿ. ಜೀವನ ಟಾನಿಕ್ ಬಾಟ್ಲಿ. ಸ್ವಲ್ಪ ಹೊತ್ತಾದ್ಮೇಲೆ ಅಕ್ಕ ನೀನ್ ಆಗ್ಲೇ ಕುಣಿಯಕ್ಕೆ ಶುರು ಮಾಡ್ಬಿಟ್ಟಿಯಲ್ಲ ಅಕ್ಕ ನೀನು. ಅಕ್ಕ ಕೂತ್ಕಡೆ ಏ ಶುರು ಮಾಡ್ಕೊಳ ಏ ಅಂತ. ಅಕ್ಕ ಒಂದು 10 ನಿಮಿಷ ಅಕ್ಕ. ಬೊಂಬೆ ಹೇಳು. ಅದು ಕೂಡ ಇವತ್ತು ಒಂದು ಸ್ಪೆಷಲ್ ಪರ್ಫಾರ್ಮೆನ್ಸ್, ಒಂದು ಸ್ಪೆಷಲ್ ಎಂಟ್ರಿ ಇರುತ್ತೆ ಅದಕ್ಕೆ. ಮೊದಲು ನಾನು ಒಂದು ಚಿಕ್ಕದಾಗಿ ಒಂದು ಗಣೇಶನ ಶ್ಲೋಕ ಹಾಡ್ಬಿಟ್ಟು ಒಂದು ಶಿವನ ಪ್ರಸ್ತುತಿ ಮಾಡ್ತೀನಿ. ಅದಕ್ಕೊಂದು ವಿಶೇಷವಾದ ಕಾರಣ ಇದೆ. ಅದು ಏನಂದ್ರೆ, ನಮ್ಮ ಮೇಡಮ್ ಸುಜಾತ ಮೇಡಮ್ ಅವರು ಮಹಾಶಿವನ ಭಕ್ತೆ. ಅವರ ಮನೆಯಲ್ಲಿ ಆ ಶಿವನ ಪೂಜೆ ನೋಡುವಂತಹ ಒಂದು ಸೌಭಾಗ್ಯ ನನಗೆ ಸಿಕ್ತು. ಹಾಗಾಗಿ ಒಂದು ಗಣೇಶನನ್ನ ಕುರಿತು ಒಂದು ಶ್ಲೋಕ ಹಾಡಿ, ಆ ಶಿವನನ್ನ ಕುರಿತು ಹಾಡಿ ಇನ್ನೊಂದು ಭಕ್ತಿ ಗೀತೆಯನ್ನು ಪ್ರಸ್ತುತಪಡಿಸಿದ ಮೇಲೆ ನಾವು ನಿಮಗಾಗಿ ಚಿತ್ರಗೀತೆಗಳನ್ನು ಹಾಡ್ತೇವೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ನೀವು ಉಪವಾಸ ಮಾಡಿಕೊಂಡು ಆ ಶಿವನಿಗಾಗಿ ಪ್ರಾರ್ಥಿಸ್ತೀರಾ. ನನಗನ್ಸತ್ತೆ ಆ ಪ್ರಾರ್ಥನೆಯೇ ನಿಮ್ಮ ಕ್ಷೇತ್ರವನ್ನು ಇಷ್ಟು ಸುರಕ್ಷಿತವಾಗಿ ಇಟ್ಟಿದೆ. ಇವತ್ತಿನ ದಿನ ದಾಸರಹಳ್ಳಿ ಇದ್ರೆ ಒಂದು ಮೋಸ್ಟ್ ಡೆವಲಪಿಂಗ್ ಅಥವಾ ಡೆವಲಪ್ಡ್ ಅಂತ ಹೇಳಬೇಕು. ಇವತ್ತಿನ ದಿನ ಇಷ್ಟರ ಮಟ್ಟಿಗೆ ನೀವೆಲ್ಲರೂ ಬೆಳೆದಿದ್ದೀರಾ ಅಂದ್ರೆ ಅದು ಅವರ ಪ್ರಾರ್ಥನೆ, ನಿಮ್ಮ ಪರಿಶ್ರಮ, ಜನತೆಯ ಪರಿಶ್ರಮ ಇವತ್ತು ಬೆಳೆದಿದ್ದೀರಾ, ಅವರ ಪ್ರಾರ್ಥನೆ ಸಹಕಾರ. ಮುಂದಿನ ಹಾಡು ಅವರ ಪರಿವಾರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಅಂದ್ರೆ ಬಹಳ ಹತ್ರ. ಅವರ ಪರಿವಾರಕ್ಕಾಗಿ ಒಂದು ರಾಘವೇಂದ್ರ ಸ್ವಾಮಿಗಳನ್ನು ಕುರಿತು ಹಾಡಿ ನಂತರ ನಮ್ಮ ಚಿತ್ರಗೀತೆಗಳಿಗೆ ನಾವು ಹೋಗುವ. ಹಾಲಲ್ಲಿ ಕೆರೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ. ನಿನ್ನನ್ನು ಪಡೆದ ನಾವು ಪುನೀತ ಬಾಳು ನಗು ಬೊಂಬೆ ಹೇಳುತ್ತೈತೆ ಮತ್ತೆ. ಓಕೆ ಹಾಡಿ ಹಾಡಿ. ಆಹಾ, ಇನ್ನೊಂದ್ಸರಿ 1 2 3. ಬೊಂಬೆ ಬೊಂಬೆ ಮತ್ತೆ ನೀನೇ.
ಈಗ ವೇದಿಕೆ ಮೇಲೆ ನಿಮ್ಮ ರಾಜಕುಮಾರನ ಬರಮಾಡಿಕೊಳ್ಳೋ ಸಮಯ. ಎಂದು ಸೋಲದು, ಸೋತು ತಲೆಯ ಬಾಗದು.
ಈ ಬಾಳು ಸುಂದರ ನಗರಿ, ನೀ ಅದರ ಮೇಟಿ ಕಣೋ. ನಿಂತಾಗ ಬುಗುರಿ ಆಟ, ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಈ ಭೂಮಿ ಭಂಡದ ಬುಗುರಿ, ನಾನಿದರ ಚಾಟಿ ಕಣೋ.
ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಅರೆಗೈಯ ಕೊಟ್ಟು ಓಡಿ ಹೋದನು. ನಮ್ಮ ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಅರೆ ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಆತು, ಮೈ ಗಾಡ್.